ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವಾಗ ನಮ್ಮೂರಲ್ಲಿ ನಡೆಯುವಂಥ ಆರಿದ್ರ ಮಳೆ ಹಬ್ಬದ ಬಗ್ಗೆ ಹೇಳ್ತೇನೆ. ಆರಿದ್ರ ಮಳೆ ಹಬ್ಬ ಆರಿದ್ರ ಮಳೆಯ ಕೊನೆಯ ವಾರದಂದು ನಡೆಯುತ್ತೆ. ನಮ್ಮೂರಲ್ಲಿ ಎರಡು ದಿನ ಹಬ್ಬ ನಡೆಯುತ್ತೆ. ನಮ್ಮೂರಿನ ಹಬ್ಬದ ವಿಶೇಷತೆ ಏನಂತಂದರೆ, ನಮ್ಮೂರಲ್ಲಿ ಹಬ್ಬ ದೇವರ ಮುಖವಾಡಗಳಿವೆ. ಆ ದೇವರ ಮುಖವಾಡಗಳನ್ನು ಯುವಕರು ಹೊತ್ಕೊಂಡೋಗಿ ಅದಕ್ಕೆ ಕೆಂಡವನ್ನು ಕೂಡ ಹಾಯಿಸ್ತಾರೆ. ಅದರ ಮುಂದಿನ ಹೇಗೆ ಹೇಗೆ ನಡೆಯುತ್ತೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ ಇಲ್ಲಿ ಕಾಣ್ತಿದೆಯಲ್ಲ, ಯುವಕರೆಲ್ಲ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಆ ದೇವರ ಮುಖವಾಡಗಳನ್ನು ತೆಗೆದು ಪೆಟ್ಟಿಗೆಯಿಂದ ತೆಗೆದು ಅದಕ್ಕೆ ಪೂಜೆಯನ್ನು ಮಾಡಿ, ಆ ಪೂಜೆಯನ್ನು ಮಾಡಿ ಊರಿನ ಹೊರಗಡೆ ಒಂದು ದೇವರಿದೆ, ಸುಮಾರು ಒಂದು ಕಿಲೋಮೀಟ್ರು ಆ ಕಡೆ ಒಂದು ದೇವರಿದೆ. ಆ ದೇವರಿಗೆ ಅಲ್ಲಿ ಇಟ್ಟು ಅದಕ್ಕೆ ಮತ್ತೆ ಅಲ್ಲಿ ಪೂ ಅಲ್ಲಿಂದ ಪೂಜೆಯನ್ನು ಮಾಡ್ಕೊಂಡು ಬಂದು ಅದನ್ನು ಕೆಂಡವನ್ನು ಹಾಯಿಸ್ತಾರೆ. ಇಲ್ಲಿ ಕಾಣ್ತಿದೆಯಲ್ಲ, ಇದು ಭೂತಪ್ಪ. ಈ ಭೂತಪ್ಪನ ಐದು ಸುತ್ತುವರೆದು ಮತ್ತೆ ಕಿ ಸಣ್ಣದಾದ ಕಿರಿದಾದ ದಾರಿಯಲ್ಲಿ ಈ ದೇವರುಗಳನ್ನು ಹೊತ್ಕೊಂಡು ಹೋಗ್ತಾರೆ ಕೆರೆ ಪಕ್ಕದಿಂದ. ಬನ್ನಿ ನೋಡೋಣ ಹೇಗೆ ಹೋಗ್ತಾರೆ, ಹೇಗೆ ಹೋಗ್ತೀವಿ, ಹೇಗೆ ಅಲ್ಲಿ ಇಡ್ತಾರೆ, ಹೇಗೆ ಪೂಜೆಯನ್ನು ಮಾಡ್ತಾರೆ ಅನ್ನೋ ತೋರಿಸ್ತೀನಿ. ನೋಡಿ, ನಾನು ಹೇಳಿದೆ ಅಲ್ವಾ, ಊರಿನ ಆ ಕಡೆ ಒಂದು ದೇವರಿದೆ, ಅಲ್ಲಿ ದೇವ್ರನ್ನಿಟ್ಟು ಪೂಜೆಯನ್ನು ಮಾಡ್ತಾರಂತ. ನೋಡಿ, ಆ ದೇವ್ರನ್ನ ಇವಾಗ ಅಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ಪೂಜೆಯನ್ನು ಕೂಡ ಮಾಡ್ತಿದ್ದಾರೆ. ಬನ್ನಿ ನೋಡೋಣ ಹೇಗೆ ಪೂಜೆ ನಡೆಯುತ್ತೆ ಅನ್ನೋದು. ಆ ದೇವ್ರನ್ನ ಅಲ್ಲಿಟ್ಟು ಊರಿನ ಹಿರಿಯರೆಲ್ಲರೂ ಅದಕ್ಕೆ ಪೂಜೆ ಮಾಡ್ತಾರೆ.
ಗಡಿ ಬಿಡಿ ಮಾಡ್ಕೊಬಿಡ್ರಿ, ಆರಾಮ್ ಮಾಡ್ಕೊಳ್ರಿ.
ಮನೆಯಿಂದ ಹಣ್ಣು ಕಾಯನ್ನು ಯಾರಾದರೂ ತಂದಿದ್ರೆ ಆ ದೇವರಿಗೆ ಅಲ್ಲಿ ಒಡೆಯುತ್ತಾರೆ. ಅಲ್ಲಿ ಹುತ್ತ ಕಾಣ್ತಿದೆಯಲ್ಲ, ಆ ಹುತ್ತದ ಮಣ್ಣನ್ನು ಯಾವ ದನಕರುಗಳಿಗೆ ಆರಾಮಿರಲ್ವೋ ಅದಕ್ಕೆ ಕಟ್ಟಿದರೆ ಶೀಘ್ರವಾಗಿ ಗುಣಮುಖವಾಗುತ್ತೆ ಅಂತ ಒಂದು ಪ್ರತೀತಿ ಕೂಡ ಇದೆ.
ಬರ.
ಆ ದೇವರ ಮುಖವಾಡಗಳನ್ನು ಎಲ್ಲಿಟ್ಟು ಪೂಜೆ ಮಾಡ್ತಾರೋ ಅಲ್ಲಿ ಅದರ ಹತ್ರನೇ ಒಂದು ಕೆರೆ ಇದೆ, ಊರಿನ ಕೆರೆ. ಈ ಕೆರೆಯಲ್ಲಿ ಆ ಊರಿನ ಯುವಕರು ಎಲ್ಲರೂ, ಎಲ್ಲ ಹೊರಗಡೆಯಿಂದ ಯುವಕರು, ಬೆಂಗಳೂರು ಅಲ್ಲಿ ಇಲ್ಲಿ ಇರ್ತಾರಲ್ಲ, ಎಲ್ಲ ಯುವಕರು ಒಂದೆಡೆ ಸೇರಿರ್ತಾರೆ.
ಏ ಆಗ್ತ ಹಾ.
ಆ ಟೈಮಲ್ಲಿ ಯುವಕರು ಈ ಕೆರೆಯಲ್ಲಿ ಸ್ವಿಮ್ಮಿಂಗನ್ನು ಮಾಡಿ ತಮ್ಮ ಖುಷಿಯನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಾರೆ. ಅಂತಂದರೆ ಎಲ್ಲರೂ ಸೇರಿ ಸ್ವಿಮ್ಮಿಂಗ್ ಮಾಡಿ ಒಂಥರ ಚೆನ್ನಾಗಿರುತ್ತೆ.
ಈ ಕೆಂಡ ಕಾಣ್ತಿದೆಯಲ್ಲ, ಏನಕ್ಕೆ ಅಂತಂದರೆ ಊರಿಂದ ಹೊರಗಡೆ ಆ ಮುಖವಾಡಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಒಂದು ಕಡೆ ಇಟ್ಟು ಪೂಜೆ ಮಾಡಿ ಅದನ್ನ ತೊಗೊಂಡು ಬರ್ತಾರಲ್ಲ ಆ ಯುವಕರು, ಈ ಈ ಕೆಂಡವನ್ನು ಬಂದು ಈ ಕೆಂಡವನ್ನು ಹಾಯ್ತಾರೆ. ನೋಡಿ ಎಷ್ಟೊಂದು ಜನ ಸೇರಿದ್ದಾರೆ. ಊರಿನ ಹೆಣ್ಮಕ್ಳು ಎಲ್ಲರೂ ಬಂದು ಊರಿಗೆ ಪೂಜೆ ಮಾಡಿ ಇದರಿಂದ ಊರಿಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಪ್ರತೀತಿ ಕೂಡ ಇದೆ. ನೋಡಿ ದೇವರನ್ನು ಹೊತ್ಕೊಂಡು ಬಂದಂಥ ಯುವಕರು ಹೇಗೆ ಬರ್ತಿದ್ದಾರೆ ಅಂತ. ಆ ಈ ಕೆಂಡವನ್ನು ಸುಮಾರು ಐದು ಸುತ್ತು ಹರಿಸ್ತಾರೆ. ಐದು ಸುತ್ತು ಹರಿದು ಕೆಂಡವನ್ನು ಹಾಯ್ತಾರೆ. ನೋಡಿ ಮುಂದೆ ನೋಡೋಣ ಬನ್ನಿ ಹೇಗೆ ಹಾಯ್ತಾರೆ ಅನ್ನೋಂತ. ಕೆಂಡದ ಮೇಲೆ ಮೂರು ಸುತ್ತು ಆ ದೇವ್ರನ್ನ ಹೊತ್ಕೊಂಡು ಹಾದು ಬಾಳೆ ಎಲೆಯನ್ನು ಇಟ್ಟಿರ್ತಾರೆ. ಆ ಬಾಳೆ ಎಲೆ ಮೇಲೆ ನಿಂತು ಎಲ್ಲರೂ ಕಾಲನ್ನು ಕೂಡ ತೊಳಿತಾರೆ. ಆ ದೇವರುಗಳಿಗೆ ಕಾಲನ್ನು ತೊಳಿತಾರೆ. ಹಾಗೆ ತೊಳೆದು ನೆಕ್ಸ್ಟು ಆರತಿಯನ್ನು ಕೂಡ ಬೆಳಗ್ತಾರೆ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ.
ಯಾವುದೇ ಇದರಲ್ಲಿ ಕಾಯಿ ಒಡೆಸೋದ್ರಲ್ಲಿ ಶಿಸ್ತಾಗಿ ಕಾಯಿಯನ್ನ ಸಾಲಾಗಿ ಕಾಯಿ ಒಡೆಸಬೇಕು.
ದೇವರು ಹಾದಿರುತ್ತಲ್ಲ, ಆ ಕೆಂಡಕ್ಕೆ ಎಲ್ಲರೂ ಕಾಯನ್ನು ಹಾಕಿ ಪೂಜೆ ಕೂಡ ಮಾಡ್ತಾರೆ. ಆ ಭಸ್ಮವನ್ನು ಹಣೆಗೆ ಹಚ್ಕೊಳ್ತಾರೆ.
ಪರ ಊರು ಕೂಡ ಭಕ್ತಿಯಿಂದ ಬರ್ತಾ ಇದ್ದಾರೆ, ಅವರು ಕೂಡ ಕ್ಯೂನಲ್ಲಿ ನಿಂತು ಕಾಯನ್ನು ಒಡೆಸಬೇಕು.
ಇದೊಂಥರ ಪವಿತ್ರ ಭಸ್ಮ ಅನ್ನೋ ಒಂದು ಪ್ರತೀತಿ ಕೂಡ ನಮ್ಮಲ್ಲಿ ಇದೆ.
ಕಮಿಟಿಯ ಒಂದು ತೀರ್ಮಾನ ತಗೊಳ್ಳಿ.